मान्यवर, अभी एक फैशन हो गया है, अभी एक फैशन हो गया है, आम्बेडकर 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 आम्बेडकर। इतना नाम अगर भगवान का लेते तो 7 जन्मों तक स्वर्ग मिल जाता। अच्छी बात है ना? ना सुनिए तो।
Rolling.
SION kannada ವೀಕ್ಷಕರೇ ನಮಸ್ಕಾರ. ನಾನು ಶಶಿರೇಖಾ. ಇವತ್ತು ನಾನು ಗಾಂಧಿ ಬಜಾರಲ್ಲಿ ಇದ್ದೀನಿ. ಬಸವನಗುಡಿ ಮತ್ತು ಮಲ್ಲೇಶ್ವರ ಅಂದ್ರೆ ನಮ್ಮ ಬೆಂಗಳೂರಿನ ಒಂದು ಪ್ರತಿಷ್ಠಿತ ಬಡಾವಣೆಗಳು. ಅದರಲ್ಲೂ ಇದು ತನ್ನ ಹಳೆಯ ಪರಂಪರೆಯನ್ನ ಉಳಿಸ್ಕೊಂಡಂತ ಬಡಾವಣೆ. ಈ ಗಾಂಧಿ ಬಜಾರ್ ಅಥವಾ ಈ ಗಾಂಧಿ ಬಜಾರ್ ಈ ಸರ್ಕಲ್ ನನಗೆ ಹೊಸದೇನಲ್ಲ. ನಾನು ಭಾಳ ಸಣ್ಣವಳಿಂದಾಗ ಇದ್ದಾಗಿಂದನೂ ಸಹ ಇಲ್ಲಿ ಓಡಾಡ್ತೇನೆ. ಇಲ್ಲಿ ಓಡಾಡೋದಂದ್ರೆ ನನಗೆ ಎಷ್ಟು ಖುಷಿ ಆಗ್ತಾ ಇತ್ತು, ಆದರೆ ಇವತ್ತು ನನಗೆ ಅಷ್ಟೇ ದುಃಖನೂ ಆಗ್ತಾ ಇದೆ. ಒಂದು ರೀತಿ ಕಿಷ್ಕಿಂದೆ ಮಾಡಿಟ್ಟಿದ್ದಾರೆ ಜನ. ಒಂದು ಎರಡು ವೇ ಇತ್ತು, ಇದು 2 ವೇಸ್ ಇತ್ತು. ಅದನ್ನ ಇಲ್ಲಿ ಪಾದಚಾರಿಗಳನ್ನ ರಸ್ತೆನ ಅಗಲ ಮಾಡಿದ್ದಾರೆ. ವೆಹಿಕಲ್ಸ್ ನಿಲ್ಸಕ್ ಜಾಗ ಇಲ್ಲ. ಇನ್ನು ಇಲ್ಲಿ ವ್ಯಾಪಾರಿಗಳ ಅನುಕೂಲ ಮಾಡಿಕೊಟ್ಟಿದ್ದಾರೆ ಅಂದರೆ ಅದ್ರ ವ್ಯಾಪಾರ ಮಾಡೋಕ್ಕೆ ಜನ ಇಲ್ಲಿ ವೆಹಿಕಲ್ ನಿಲ್ಸಕ್ ಆಗ್ತಾ ಇಲ್ಲ. ಇದು ಯಾರಿಗೋಸ್ಕರ ಮಾಡ್ಕೊಂಡ ರಸ್ತೆ? ಇದು ನಡೆದಿದ್ದು ಕಳೆದ ಬಾರಿ BJP ಸರ್ಕಾರ ಇದ್ದಾಗ ಮಾಡಿದ್ದು. ಇಲ್ಲಿನ MLA Ravi Subrahmanya ಇದ್ರು. ರವಿ ಸುಬ್ರಹ್ಮಣ್ಯ ಇಲ್ಲಿನ ವ್ಯಾಪಾರಿಗಳನ್ನ ಗಮನಕ್ಕಿಟ್ಕೊಂಡು ಏನು ಕೆಲಸ ಮಾಡ್ಲಿಲ್ವಾ? ಇಲ್ಲಿ ಬೆಣ್ಣೆ ಅಂಗಡಿಯ ಮಾಲೀಕರಾದ ಸರ್, ತಮ್ಮ ಹೆಸರು?
ಶಿವಕುಮಾರ್ ಅಂತ.
ಶಿವಕುಮಾರ್ ಅವರನ್ನ ಮಾತಾಡಿಸ್ತೇನೆ.
ನಮಸ್ತೆ.
ಹೇಳಿ ಸರ್.
ನಮಸ್ತೆ. ಇಲ್ಲಿ ಫಸ್ಟ್ ಆಫ್ ಆಲು ಇಲ್ಲಿ ಪ್ರಾಜೆಕ್ಟ್ ಮಾಡೋಕ್ಕೆ ಇಲ್ಲಿ ಯಾರಿಗೂ ಇನ್ಫಾರ್ಮೇಷನ್ ಮಾಡಿಲ್ಲ. ಫಸ್ಟ್ ಥಿಂಗ್ ಮಾಡಿರೋದು ಇವರು ಕಳ್ತನವಾಗಿ ಇಲ್ಲಿರೋ ವೆಂಡರ್ಸ್ ಹತ್ರ ಸೈನ್ ಇಸ್ಕೊಂಡು ಪ್ರಾಜೆಕ್ಟ್ನ ಇಂಪ್ಲಿಮೆಂಟ್ ಮಾಡಿದ್ದಾರೆ. ಇಲ್ಲಿ ಪ್ರಾಜೆಕ್ಟೇ ಬೇಕಾಗಿರಲಿಲ್ಲ. It was so nice and so natural, ಎಲ್ಲ ನ್ಯಾಚುರಲ್ ಆಗಿತ್ತು. ಒಂದು ದಿವಸನೂ ಫ್ಲಡ್ ಆಗಿರೋದಾಗಲಿ ಇಲ್ಲ ಟ್ರಾಫಿಕ್ ಜಾಮ್ ಆಗಿದ್ದಾಗಲಿ ಒಂದು ಪೊಲೀಸ್ ಕಂಪ್ಲೇಂಟು ಇಲ್ಲ ವಿತ್ ರಿಗಾರ್ಡ್ ವೆಹಿಕಲ್ ಮೂಮೆಂಟ್ಸಲ್ಲಿ. ಯಾಕೆ ಅಂದರೆ ಇಲ್ಲಿ ನನಗೆ ಬಂದಪ್ಪ ನ್ಯಾರೋ ಆಯಿತು, ಪಾರ್ಕಿಂಗ್ ತೊಂದರೆ ಆಯಿತು, ಆ ಥರ ಎಲ್ಲ ಇಲ್ಲ. ಯಾಕೆಂದರೆ it was so wide and so facility for ಬಂದವ್ರಿಗೆ, ಪಾರ್ಕ್ ಮಾಡೋರಿಗೆ, ಶಾಪಿಂಗ್ ಮಾಡೋರಿಗೆ ಎಲ್ಲಿ ಬೇಕಾದ್ರೆ ಅಲ್ಲಿ ನಿಲ್ಸ್ಕೋಬೋದಾಯಿತು. ಓಡಾಡ್ಕೊಂಡು ಶಾಪಿಂಗ್ ಮಾಡ್ಕೊಂಡು ವಯಸ್ಸಾದವರು, ಡಿಫ್ರೆಂಟ್ಲಿ ಏಬಲ್ಡ್ ಪರ್ಸನ್ಸು ಇಂಥವರು ಶಾಪಿಂಗ್ ಬರ್ತಾಯಿದ್ರು. ಅವ್ರಿಗೆಲ್ಲ ತುಂಬ ಅನುಕೂಲವಾಗಿತ್ತು. ಯಾರೂ ಒಂದು ದಿವಸನೂ ಕಂಪ್ಲೇಂಟ್ ಮಾಡಿಲ್ಲ. ಆದರೆ ಇವ್ರು ಪ್ರಾಜೆಕ್ಟ್ ಮಾಡಿದ ಮೇಲೆ ತುಂಬ ನ್ಯಾರೋ ಆಯಿತು, ಎಲ್ರಿಗೂ ತೊಂದರೆ, ಯಾರಿಗೂ ಮಾನಸವಾಗಿ ಯಾರೂ ಸಂತೋಷವಾಗಿಲ್ಲ. ನಾನು ಎಷ್ಟು ಹೆಮ್ಮೆ ಪಡ್ತಾ ಇದ್ನೋ ನಮ್ಮ ಬಸವನಗುಡಿ ಅನ್ನೋದು ಈಗ ಅಷ್ಟೇ ರಿವರ್ಸಲ್ಲಿ ತಲೆ ಬಕ್ಕೊಂಡು ಹೋಗೋ ಪರಿಸ್ಥಿತಿಗೆ ನನಗೆ ಬಂದಿದೆ. ಯಾಕೆ? Because ಇವ್ರು ಮಾಡಿರೋ ಪ್ಲ್ಯಾನ್ ಸರಿ ಇಲ್ಲ, ಇವ್ರಿಗೆ ತಗೊಂಡಿರೋ ಡೇಟಾ ಸರಿ ಇಲ್ಲ. ಅದು ಯಾರು ಅನುಕೂಲಕ್ಕೆ ಮಾಡಿದ್ರು ಆ ಪರಮಾತ್ಮನಿಗೆ ಗೊತ್ತಾಗುತ್ತೆ. ನಾವು ಇದುವರೆಗೂ ಕಂಪ್ಲೇಂಟು ಕೋರ್ಟಿಗೂ ಅಪಿಯರ್ ಮಾಡಿದ್ರಿ, ಕೋರ್ಟಲ್ಲೂ ನಮಗೆ ಹೆಲ್ಪ್ಫುಲ್ಲಾಗಿ ರಿಲೀಫ್ ಕೊಟ್ಟಿಲ್ಲ. ಇಲ್ಲಿ ಮಾಡಿರೋ BBMP authority ಆಗಲಿ, ಆಮೇಲೆ ಸೆಂಟ್ರಲ್ ಪ್ರಾಜೆಕ್ಟ್ ಅಂದ್ಬಿಟ್ಟು ಸ್ಮಾರ್ಟ್ ಸಿಟಿ ಅಂದರು, ಅದು ಯಾವ ಸ್ಮಾರ್ಟ್ ಸಿಟಿನೋ ಇಡೀ ವರ್ಲ್ಡಲ್ಲಿ this is a first record.
ರೋಡ್ನ ನ್ಯಾರೋ ಮಾಡಿರೋದು ನಮ್ಮ ಬೆಂಗಳೂರು ಇಡೀ ವರ್ಲ್ಡಲ್ಲೇ, ಇಂಡಿಯಾಲ್ಲಿ, ಅದು ನಮ್ಮ ಬೆಂಗಳೂರು ಸಿಟಿಯಲ್ಲಿ ನ್ಯಾರೋ ಮಾಡಿರೋದು ಅಂದರೆ ಇದೇ first time I think probably. ಇದನ್ನ ಗಿನೆಸ್ ಬುಕ್ಕಲ್ಲಿ ರೆಕಾರ್ಡ್ ಮಾಡಬೇಕು ಅಂತ ನಾನು ಕೇಳ್ಕೊತಾ ಇದ್ದೀನಿ.
ಸರ್, ಇವರು ವ್ಯಾಪಾರಿಗಳಿಗೆ ಅನುಕೂಲ ಮಾಡ್ಕೊಡ್ತೀವಿ ಅಂತ ಹೇಳಿ ಫುಟ್ಪಾತ್ನ ದೊಡ್ಡದು ಮಾಡಿದೀವಿ ಅಂತ ಹೇಳ್ತಾರೆ. ಈಗ ಜನ ಬಂದ್ರೆ ಅವ್ರಿಗೆ ಗಾಡಿ ನಿಲ್ಸಕ್ ಅನುಕೂಲ ಆಗ್ಬೇಕಲ್ವಾ? ಅದನ್ನ ಯಾಕೆ ಗಮನಕ್ಕೆ ತಗೊಂಡಿಲ್ಲ ಅವರು?
ಅವ್ರು ಏನು ಹೇಳ್ತಾರೆ, ಬಸವನಗುಡಿಯಲ್ಲಿ ಇರೋರು ಎಲ್ಲೋ ಒಂದು ಕಡೆ ಪಾರ್ಕಿಂಗ್ ಕೊಟ್ಟರೆ ಅಲ್ಲಿಂದ ಇವ್ರಿಗೆ ಭಾರಗಳು ಹೊತ್ಕೊಂಡು ಬಂದು ಶಾಪಿಂಗ್ ಮಾಡ್ಕೊಂಡು ಹೋಗ್ತಾರೆ ಅಂತ ಅವ್ರ ವ್ಯೂವಲ್ಲಿ ಮಾಡ್ತಾ ಇರೋದು. ಆದರೆ ಆ ಥರ ಮೊದಲು ಇರಲಿಲ್ಲ. ಯಾವ ಪಾಯಿಂಟಲ್ಲಿ ಎಲ್ಲಿ ಯಾವ ವೆಂಡರ್ ಹತ್ರ ಹೋಗ್ಬೇಕಾದ್ರೂ ಅಷ್ಟು ಜಾಗ ಇತ್ತು, ಆರಾಮಾಗಿ ನಿಂತ್ಕೊಂಡು ಅವ್ರವ್ರ ವ್ಯಾಪಾರ ಮಾಡ್ಕೊಂಡು ಹೋಗ್ತಾ ಇದ್ರು. ಈಗ ಹಂಗಿಲ್ಲ, ಪಾರ್ಕಿಂಗ್ ಎಲ್ಲೋ ಒಂದು ಪಾಯಿಂಟಲ್ಲಿ ಎಡ್ಜಲ್ಲಿ ಕೊಟ್ಟಿದ್ದಾರೆ. ಅದು ಅಲ್ಲಿ ಹೌದು, ಬರೋರು ಇಲ್ಲಿ ಸಾಮಾನ್ಯವಾಗಿ ಶಾಪಿಂಗ್ ಬರೋರು ಅಬೌವ್ 60ನೇ ಬರೋದು.
ಅಂದ್ರೆ ಇಲ್ಲಿಂದ ಭಾರ ಹೊತ್ಕೊಂಡು ಹೋಗ್ಬೇಕು ಅಲ್ಲಿಗೆ.
ಇಲ್ಲಿ ಯೂತ್ಗಳು ಯಾರೂ ಬರೋಲ್ಲ. ಅಕಸ್ಮಾತ್ ಯೂತ್ಗಳು ಬಂದರು ಬರೀ ರೆಸ್ಟೋರೆಂಟ್ ವಿಸಿಟಿಗೆ ಬರ್ತಾರೆ ವಿನ ಶಾಪಿಂಗ್ ಅಂತೂ ಯಾರೂ ಬರೋದಿಲ್ಲ. ಅವ್ರ ಡೇಟಾ ಅದು ಯಾವ ಥರ ತಗೋತಿದ್ದಾರೋ ನನಗೆ ಅರ್ಥನೇ ಆಗ್ತಾ ಇಲ್ಲ. ಇದು
ನೀವು ನಿಮ್ಮ ಅಂಗಡಿ ಶುರುವಾಗಿ ಎಷ್ಟು ವರ್ಷ ಆಗಿದೆ ಸರ್?
ನಮ್ಮದು more than 70 years, third generation ಈಗ ರನ್ನಿಂಗ್ ಈಗ.
ಈ 70 ವರ್ಷದಲ್ಲಿ ಆಗದೆ ಇರೋಂಥ ಅನಾಹುತ ಆಗಿದೆ ಈಗ.
ಹೌದು, ಖಂಡಿತ. ನಮಗೆ ಕಸ್ಟಮರ್ಸ್ಗೆ ಬರೋರು ಮೊದಲೆಲ್ಲ ಪಾರ್ಕಿಂಗ್ ಮಾಡಿ ನಮ್ಮ ಹತ್ರ ವ್ಯಾಪಾರ ಮಾಡ್ಕೊಂಡು ಹೋಗ್ತಾ ಇದ್ರು. ಈಗ ಪಾರ್ಕಿಂಗ್ ಇಲ್ಲದೇ ಕಾರಣಕ್ಕೆ ನನಗೆ ಹೆಚ್ಚು ಕಡಿಮೆ 40% ಕಸ್ಟಮರ್ಸು ಬರ್ತಾ ಇಲ್ಲ ಈಗ. ಯಾಕಂದರೆ ಬಂದರೆ ಒಂದು ಕೇಸ್ ಬುಕ್ ಮಾಡ್ತಾರೆ ಪೊಲೀಸವರು, ಇಲ್ಲ ಟ್ರಾಫಿಕ್ ಜಾಮ್ ಆಗುತ್ತೆ. ಅದಕ್ಕೆ they feel inconvenience. ಅವರೇ ಹೇಳ್ತಾ ಇದ್ದಾರೆ, ಇಲ್ಲಪ್ಪ ನನ್ನ ಕೈಯಲ್ಲಿ ಬರೋಕ್ಕಾಗಲ್ಲ, ಅಲ್ಲಿ ಯಾವುದು ವ್ಯವಸ್ಥೆ ಇಲ್ಲ, ನನ್ನ ಗಾಡಿ ತಂದರೆ ಸುಮ್ಮನೆ ಅನ್ನೆಸರಿಯಾಗಿ ನಾನು ಪೆನಾಲ್ಟಿಗಳು ಕಟ್ಟಬೇಕು, ಅದು ನನಗಿಷ್ಟ ಇಲ್ಲ ಅಂತ ಸುಮಾರು ಜನ ಬರ್ತಾ ಇಲ್ಲ. ಹಂಗಾಗಿ ನನಗೆ ಅಲ್ಲಿಗೆ ಬಿಸ್ನೆಸ್ಸು ಲಾಸು, ನನಗೆ ಬರಬೇಕಾಗಿರೋ ರೆಗ್ಯುಲರ್ ಕಸ್ಟಮರ್ಸ್ಗೆ ಕೊಡೋಕ್ಕಾಗ್ತಾ ಇಲ್ಲ ಅಂತ ಒಂದು ಫೀಲಿಂಗ್ ಜಾಸ್ತಿ ಆಗ್ತಾ ಇದೆ.
ಇದೇ ತರ ಎಲ್ಲ ವ್ಯಾಪಾರಿಗಳ ಜೀವನದ ಮೇಲೆ ಒಂದು ಪ್ರಭಾವ ಬೀರಿದೆ ಅಲ್ವಾ ಇದು?
ಹೌದು, ಖಂಡಿತವಾಗ್ಲೂ ಇದು 100% ಅವ್ರವ್ರ ಲೈವ್ಲಿಹುಡ್ಗೆ ಎಫೆಕ್ಟ್ ಆಗಿದೆ. ಸಿ, ಈ ಒಂದು ನಾವೆಲ್ಲ shop keepers, we are burden by so many types of taxes. For example property tax, commercial tax, ಆಮೇಲೆ ಶಾಪ್ ಆ್ಯಂಡ್ ಎಸ್ಟಾಬ್ಲಿಷ್ಮೆಂಟ್ಗೆ ವರ್ಕರ್ಸ್ಗೆ ಅವ್ರಿಗೆ ಪ್ರೊಟೆಕ್ಷನ್ ಕೊಡೋದು, ಇಷ್ಟೊಂದು ಕಮಿಟ್ಮೆಂಟ್ ಇದೆ. ಆದರೆ ನಮಗೆ ಯಾವ ಫೆಸಿಲಿಟೀಸು ಇಲ್ಲ.
ಈಗ 40% ಇಳಿದೋಯ್ತಲ್ಲ, ನಿಮ್ ಟ್ಯಾಕ್ಸ್ ಕಡಿಮೆ ಮಾಡಿದ್ರಾ?
ಹಾಂ, ಆ್ಯಕ್ಚುಲಿ ನಮ್ಮ ಟರ್ನ್ ಓವರ್ ಕಡಿಮೆ ಆಗುತ್ತೆ, ಟ್ಯಾಕ್ಸ್ ರಿಟರ್ನ್ಸು ಕಡಿಮೆ ಆಗೇ ಆಗುತ್ತೆ. That is quite natural. ಅದರಲ್ಲಿ ನಾವೇನು ಇಳಿಸ್ಬೇಕಾಗಿಲ್ಲ.
ಅಲ್ಲ, ಅದು ನ್ಯಾಚುರಲ್ ಆಗುತ್ತೆ. ಈಗ 18% ಬದಲು ಇವ್ರಿಗೆ ವ್ಯಾಪಾರ ಆಗ್ತಿಲ್ಲ, 12% ಮಾಡಿ.
ಅಷ್ಟೇ ಕಡಿಮೆ ಆಯ್ತಲ್ಲ, ಟ್ಯಾಕ್ಸು ಕಡಿಮೆ ಆಗುತ್ತೆ. ಯಾಕಂದರೆ ನಾವು 20 ಲ್ಯಾಕ್ಸ್ ಕಟ್ಟೋ ಟರ್ನ್ ಓವರು ಈಗ ಬರೀ 15 ಲ್ಯಾಕ್ಸ್ ಕಟ್ಟಬೇಕು. ಸೊ ನ್ಯಾಚುರಲಿ ಟ್ಯಾಕ್ಸ್ ಕಲೆಕ್ಷನ್
ಅಂದ್ರೆ ನೀವು tax ಕಟ್ತಾ ಇದ್ರಿ, ಚೆನ್ನಾಗಿತ್ತು ಎಲ್ಲವೂ. ಇದು ಅವರ ಒಂದು ಅವ್ರ ಕಾಮಗಾರಿಗೋಸ್ಕರ ಮಾಡ್ಕೊಂಡ್ರ ಇದೆಲ್ಲ? ಅವ್ರ ಕಾಮಗಾರಿ ಸಿಗ್ಬೇಕು.
ಇದು. ಆದರೆ ಇದು ಡಿಸೈನ್ ಮಾಡಿ ಅದೇ ಹೇಳಿದ್ನಲ್ಲ, ಇದು ಬಂದು ಹಿಡನ್ ಟ್ರೆಷರ್ ಅಂತ ಇದು ಹೇಳ್ಬೋದು. ಯಾಕೆಂದರೆ ನಮ್ಮನ್ನೆಲ್ಲ ಹಾಳು ಮಾಡಾಯ್ತು, ಆಗೋಯ್ತು ಬಿಡಿ, they are not worried about it. But In lieu of vendors ಅಂತ ಟೈಟ್ಲ್ ಅವರು ಎಕ್ಸಂಪ್ಷನ್ ತಗೋತೀನಿ ಅಂತ ತಗೊಂಡ್ಬಿಟ್ಟು ಇರೋದನ್ನ ವರ್ಸ್ಟ್ ಮಾಡಾಕಿದ್ರು. ಅವರು ನೆಮ್ಮದಿಯಾಗಿಲ್ಲ, ಇವೊಂದು ವೆಂಡರ್ಸ್ಗೂ ನೆಮ್ಮದಿಯಾಗಿಲ್ಲ. Because proper protection ಇಲ್ಲ, ಅವ್ರಿಗೆ ಪ್ರಾಪರ್ ಫಾರ್ಮೇಷನ್ ಇಲ್ಲ. ಎಲ್ಲಿ ಕೂತ್ಕೋಬೇಕು, ದಿನಾಲು ಬರ್ತಾರೆ, ಟೆಂಟ್ ಹಾಕೋಬೇಡ ನೀನು, 5 ಬುಟ್ಟಿಗೆ ಹೋಗಿ 10 ಬುಟ್ಟಿ ಹಾಕೊಂಡಿದ್ಯಾ ಅಂತ ಅವ್ರನ್ನ ಓಡಿಸೋದು. ಅವ್ರಿಗೂ ಸೆಕ್ಯೂರ್ಡಾಗೂ ಇಲ್ಲ. ಸೊ ಅವ್ರಿಗೂ ನೆಮ್ಮದಿಯಾಗಿ ಬಿಡ್ತಾ ಇಲ್ಲ, ನಮಗೂ ಆಲ್ರೆಡಿ they have forgotten. ನಾವು ಇರೋದೇ ಅವ್ರಿಗೆ ಜ್ಞಾಪಕಕ್ಕಿಲ್ಲ. ನಾವೆಲ್ಲ ಕಟ್ಬಿಟ್ಟು ನಾವು ಯಾಮಾರಿ ನಿಂತ್ಕೊಂಡಿದ್ದೀರಿ ಅಷ್ಟೇ ಇಲ್ಲಿ.
ಅಂದ್ರೆ ಇಲ್ಲಿ ರವಿ ಸುಬ್ರಹ್ಮಣ್ಯ ಅವ್ರು ತುಂಬಾ ವರ್ಷದಿಂದ MLA ಆಗಿದ್ರು, ಅವ್ರಿಗೆ ನಿಮ್ಗೆ ಏನ್ ಬೇಕು ಅನ್ನೋದು ಅರ್ಥ ಮಾಡ್ಕೊಳಕ್ ಆಗ್ಲಿಲ್ವಾ ಅವ್ರಿಗೆ ಅಂತ?
ನಾನು I am not very particular about MLA. ಯಾಕೆ ಅಂದರೆ ಇದುವರೆಗೂ ಆಯಿತು ನಮ್ಮ ಪ್ರಾಬ್ಲಮ್ ಏನು, ನಾವು ಈ ಥರ ಪ್ರಾಜೆಕ್ಟ್ ಮಾಡಿ ಇಂಪ್ಲಿಮೆಂಟೇಷನ್ ತರ್ತೀನಿ, ನಿಮ್ಗೆ ಏನಾದ್ರು ಅನುಕೂಲ ಆಗುತ್ತಾ ಇಲ್ಲ, ಇದ್ರ ಬಗ್ಗೆ ಒಪಿನಿಯನು ಒಂದು ದಿವಸನೂ ಬಂದು ಯಾರ ಹತ್ರನೂ ಕೇಳಲಿಲ್ಲ,
ಕೇಳಿಲ್ಲ ಯಾರು, BBMPನೂ ಕೇಳಿಲ್ಲ,
ಯಾರೂ ಕೇಳಲಿಲ್ಲ. ಸಡನ್ನಾಗಿ ಒಂದು ಡೇ ಬಂದರು, ಪ್ರಾಜೆಕ್ಟ್ ಸ್ಟಾರ್ಟ್ ಮಾಡಿದ್ರು. ಎಲ್ಲ ಆಯಿತಾ ಬೋರ್ಡು ಅಂದರೆ ಬೋರ್ಡು ಇಲ್ಲ, ಬೋರ್ಡು ಹಾಕಲಿಲ್ಲ.
ಬೋರ್ಡ್
ಯಾಕಂದರೆ ಪ್ರತಿಯೊಂದು ಪ್ರಾಜೆಕ್ಟ್ ಮಾಡಬೇಕಾದ್ರೆ ಅದ್ರದ್ದು ಪ್ಲ್ಯಾನು, ಅದ್ರದ್ದು ಡೀಟೇಲ್ಸು, ಪ್ರಾಜೆಕ್ಟ್ ಡೀಟೇಲ್ಸು, ಕಮೆನ್ಸ್ಮೆಂಟು, ಕಂಪ್ಲೀಷನ್ನು ಎಲ್ಲ ಬರಬೇಕು. ಯಾವುದು ಎಲ್ಲೂ ಇಲ್ಲ. ನಾವೆಲ್ಲ ಗಲಾಟೆ ಮಾಡಿದ್ಮೇಲೆ ಒಂದು ರಾತ್ರಿ ತಂದು ಒಂದು ಎಂಡಲ್ಲಿ ಇಟ್ಬಿಟ್ರು ಅಷ್ಟೇ. ಬೈ the time ಇಲ್ಲಿ 80% ಪ್ರಾಜೆಕ್ಟ್ ಇಲ್ಲಿ ಮಾಡಿದ್ದಾರೆ. ಅದು 1 ಇಯರಿಂದ ಹೇಳ್ಬಿಟ್ಟು 2 ಇಯರ್ಸ್ ಮಾಡಾಕಿದ್ರು. 2 ಇಯರ್ಸಲ್ಲಿ ಅದರಿಂದ ಕೊರೋನಾ ಬಂತು, ಅದರದ್ದು ಡ್ರಾಬ್ಯಾಕು. ಅದಾದಮೇಲೆ ಇವ್ರ ಪ್ರಾಜೆಕ್ಟ್ಗಳು ಹಾಳು ಮಾಡಿರೋದು ಅದು ಒಂದು 2 ಇಯರ್ಸು. ಸೊ ನಮಗೆ totally 4 to 5 years business almost 40% 100% ಶೂರಾಗಿ ಹೇಳ್ತಾ ಇದ್ದೀನಿ, ಫ್ಲಾಪ್ ಆಗಿದೆ.
ವೀಕ್ಷಕರ ಕೇಳಿದ್ರಲ್ಲ, ಇವರು ಬೀದಿ ಬದಿ ವ್ಯಾಪಾರಿಗಳಿಗೆ ಇಲ್ಲಿ ನಾನು ನೋಡಿದಾಗೆ ತುಂಬಾ ಹೂವಿನ ವ್ಯಾಪಾರ ಎಷ್ಟು ಚೆನ್ನಾಗಾಗೋದು, ತರಕಾರಿ ವ್ಯಾಪಾರ ಎಷ್ಟು ಚೆನ್ನಾಗಾಗೋದು, ಮತ್ತೆ ಪೂಜೆ ಪುನಸ್ಕಾರಗಳಿಗೆ ಏನಾದ್ರು ವಸ್ತುಗಳನ್ನ ಐಟಮ್ಸ್ನ ತೆಗೆದುಕೋಬೇಕು ಅಂದ್ರೆ ಬಸವನಗುಡಿಗೆ ಹೋಗಿ, ಇಲ್ಲಾಂದ್ರೆ ಮಲ್ಲೇಶ್ವರಕ್ಕೆ ಹೋಗಿ ಅಂತ.
ಹಳೆಕಾಯಿ ಎರಡಾ?
ಆದ್ರೆ ಇವತ್ತು ಮಲ್ಲೇಶ್ವರನ ಸದ್ಯಕ್ಕೆ ಇಷ್ಟೊಂದು ಹಾಳು ಮಾಡಿಲ್ಲ. ಬಸವನಗುಡಿನಂತೂ ಇದ್ರ ಒಂದು ಸಾಂಪ್ರದಾಯಿಕ ಒಂದು ನೋಟ ಇತ್ತಲ್ಲ, ಅದು ಹೊರಟೋಗಿದೆ. ಬಸವನಗುಡಿ ಅಂದ್ರೆ ಅದು ಕೇವಲ ಬಸವನಗುಡಿ ಇಲ್ಲ, ನಮ್ಮ ಹಿಂದಿನ ಹಿರಿಯ ಸಾಹಿತಿಗಳು ಮಾಸ್ತಿ ವೆಂಕಟೇಶ್ ಅಯ್ಯಂಗಾರ್ ಇರ್ಬೋದು, ಅವ್ರ ಜೊತೆ ಅವ್ರದೊಂದು ಟೀಮ್ ಇರ್ತಾ ಇತ್ತು, ಅವರೆಲ್ಲ ಇಲ್ಲಿ ಓಡಾಡಿದಂತ ಜಾಗ ಇದು. ಈ ಬಸವನಗುಡಿಗೆ ಏನು ಆ ಮಹತ್ವ ಇತ್ತಲ್ಲ, ಆ ಮಹತ್ವವನ್ನ ಕಳೆದವ್ರು ಯಾರು ಅಂದ್ರೆ ಈ ರಾಜಕಾರಣಿಗಳು, ಈ ಅಧಿಕಾರಿಗಳು. ಇವ್ರಿಗೆ ಯಾವುದೇ ಮಹತ್ವ ಒಂದು ಪ್ರದೇಶದ ಬಗ್ಗೆ ಅವರು ಸ್ಟಡಿ ಮಾಡೋದೇ ಇಲ್ಲ. ಮತ್ತೆ ಜನಕ್ಕೆ ಏನ್ ಬೇಕು ನೋಡಿ, ಅಲ್ಲೆಲ್ಲ ಜನ ಎಷ್ಟೊಂದು ಅಂಗಡಿಗಳಿದಾವೆ, ಯಾರು ವ್ಯಾಪಾರ ಮಾಡಕ್ಕೆ ಜನ ಬಂದು ನಿಲ್ತಾ ಇಲ್ಲ. ಅಂದ್ರೆ ಈ ರೀತಿ ವ್ಯಾಪಾರಸ್ಥರಿಗೆ ಅನುಕೂಲ ಮಾಡ್ಕೊಳ್ತೀವಿ ಅಂತ ಹೇಳಿ ಇವ್ರಿಗೆ ಎಕ್ಸ್ಟೆಂಡ್ ಮಾಡಿದ್ರೆ ಪ್ರಾಜೆಕ್ಟ್ ಎಕ್ಸ್ಟೆಂಡ್ ಆಗ್ತಾ ಇತ್ತು. ಪ್ರಾಜೆಕ್ಟ್ಗೆ ತಕ್ಕಾಗಿ ಅಂದ್ರೆ ಕಿಕ್ ಬ್ಯಾಕು ಅಥವಾ ಏನು ಪರ್ಸೆಂಟೇಜ್ ವ್ಯವಹಾರಗಳು ಏನು ಇರ್ತವಲ್ಲ, ಇಲ್ಲ ಅಂತ ಹೇಳಿ ಆ ರಾಜಕಾರಣಿಗಳು ಎಷ್ಟೇ ಹೇಳಿದ್ರು ಎಷ್ಟೊಂದು ಪ್ರೂವ್ ಆಗೋಗಿದೆ, ಇವರು ಕಿಕ್ ಬ್ಯಾಕ್ ತಗೊಳ್ತಾರೆ, ಇವ್ರು ಪರ್ಸೆಂಟೇಜ್ ತಗೊಳ್ತಾರೆ ಅನ್ನೋದು ಈಗಾಗಲೇ ನಮ್ಮ ದೇಶದಲ್ಲಿ ಭ್ರಷ್ಟಾಚಾರದ ಮೇರೆಯನ್ನ ಮೀರಿದೆ ನಮ್ಮ ದೇಶ. ಅದನ್ನ ಇವರು ಇಲ್ಲ ಅಂತ ಹೇಳೋಕ್ಕಾಗಲ್ಲ. ಒಟ್ಟಾರೆ ರಾಜಕಾರಣಿಗಳಿಗೆ ಅನುಕೂಲ ಯಾರಿಗೆ ಮಾಡಿಕೊಟ್ರು? ಒಂದೊಂದು ಕಡೆ ನಾವು ಅಬ್ಸರ್ವ್ ಮಾಡಿದ ಹಾಗೆ ಕೆಲವು ಬಟ್ಟೆ ಅಂಗಡಿ ಎದುರಿಗೆ ದೊಡ್ಡ ದೊಡ್ಡ ಕಾರ್ ನಿಲ್ಸೋಕ್ಕೆ ವ್ಯವಸ್ಥೆ ಮಾಡಿದ್ದಾರೆ. ಅದು ಯಾರ ಕಾರು ಅಂದರೆ ಓನ್ಲಿ ಓನರ್ ಕಾರ್ ನಿಲ್ಸೋಕ್ಕೆ ವ್ಯವಸ್ಥೆ ಮಾಡಿ. ಸರಿ, ಓನರ್ಗೆ ನೀವು ವ್ಯವಸ್ಥೆ, ಮೊದಲು ಓನರ್ ಕಾರ್ ನಿಲ್ಲಿಸ್ತಾ ಇದ್ರಲ್ವಾ? ಬೇರೆ ವ್ಯಾಪಾರ ಮಾಡಕ್ಕೆ ಬಂದ ಗ್ರಾಹಕರೇ ದೇವರು ಅಂತ ಗಾಂಧೀಜಿ ಹೇಳಿದ್ದಾರೆ. ಇಲ್ಲಿ ಗ್ರಾಹಕರನ್ನ ನಗಣ್ಯ ಮಾಡಿದ್ದಕ್ಕೆ ಇಲ್ಲಿರೋ ಜನರ, ವ್ಯಾಪಾರಿಗಳ ಮತ್ತು ಸಣ್ಣ ಪುಟ್ಟ ಅಂಗಡಿಗಳನ್ನ ಇಟ್ಕೊಂಡಿದ್ದಂಥ ಇಡೀ ಒಂದು ಈ ರಸ್ತೆಯಲ್ಲಿದ್ದಂಥ ಹಳೆಯ ಅಂಗಡಿಗಳಿದ್ದಾವೆ. ಅಲ್ಲಿ ಯಾರೋ ರಸ್ತೆಯಲ್ಲಿ ಸಿದ್ದೋಜಿ ಅಂತ ಇದೆ, ಅದೊಂದು 75 ವರ್ಷದ ಮೇಲಿದೆ ಅಂಗಡಿ. ಅವರು ಸಹ ಅವರನ್ನು ಮಾತಾಡಿಸಿದಾಗ ಅವರು ಇದನ್ನೇ ಹೇಳಿದ್ರು, ಎಲ್ಲ ಏನೋ ಮಾಡ್ಕೊಂಡಿದ್ದಾರೆ, ಯಾವುದೂ ಚೆನ್ನಾಗಾಗಿಲ್ಲ, ನಮಗೆ ಈ ವ್ಯವಸ್ಥೆಯಿಂದ ಏನೂ ಅನುಕೂಲ ಆಗಿಲ್ಲ. ಪೊಲೀಸವ್ರನ್ನ ಕೇಳಿದ್ರೆ ಪೊಲೀಸವರು ಹೌದು ಸರ್ ನಮ್ಗೆ ಹೇಳಿದ್ದಾರೆ, ಅಲ್ಲಿ ಇಲ್ಲಿ ವಾಹನ ನಿಲ್ಲಿಸಿದ್ರೆ ನೀವು ಕೇಸ್ ಹಾಕಿ ಅಂತ.
ಲೀಕ್ ಆಗಲ್ಲ. ಇಲ್ಲ, ಆ ಥರ ಕ್ಯಾರಿ ಬ್ಯಾಗ್
ಆದ್ರಿಂದ ಯಾರಿಗೂ ಕೇಸ್ ಹಾಕಿಸ್ಕೊಳ್ಳೋಕೆ ಇಷ್ಟ ಇಲ್ಲ. ಬಸವನ ಗುಡಿಗೆ ಗುಡ್ ಬೈ ಹೇಳಿದ್ದಾರೆ ಗ್ರಾಹಕ.
7.
CR ಚಾನೆಲ್ನ ನೋಡ್ತಾ ಇರಿ, ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ, ಮುಕ್ತ ಪತ್ರಿಕೋದ್ಯಮವನ್ನು ಬೆಂಬಲಿಸಿ.